ಲಂಚ ಬಾಕರಿಗೆ ಚಳಿ ಬಿಡಿಸಿದಂತಹ ಬಿಜೆಪಿ ಮುಖಂಡ ಅಧಿಕಾರಿಗಳಿಗೆ ಲಂಚ ಕೊಡೋದಕ್ಕೆ ಭಿಕ್ಷಾಟನೆಯನ್ನ ಮಾಡಿದ್ದಾರೆ. ನೋಡಿ, ಇದು ಒಂದು ಹೊಸ ಟೆಕ್ನಿಕ್. ಇವ್ರಿಗೆಲ್ಲ ಈ ಲಂಚ ಬಾಕರಿಗೆ ಚಳಿ ಬಿಡಿಸುವಂತಹ ಹೊಸ ಟೆಕ್ನಿಕ್ ಶುರುವಾಗಿದೆ ರಾಜ್ಯದಲ್ಲಿ. ಅಧಿಕಾರಿಗಳಿಗೆ ಲಂಚ ಕೊಡ್ಬೇಕು ಅಂತಂದ್ರೆ ಏನ್ ಮಾಡಕ್ ಸಾಧ್ಯ ಆಗತ್ತೆ? ಭಿಕ್ಷೆ ಬೇಡ್ಬಿಟ್ಟು ಕೊಡ್ಬೇಕಷ್ಟೇ. ಈಗ ಅದನ್ನೇ ಮಾಡ್ತಾ ಇದ್ದಾರೆ. pavagada taluk panchayat ಎದುರು ಭಿಕ್ಷಾಟನೆ ಮಾಡ್ತಾ ಇದ್ದಾರೆ. ತುಮಕೂರು ಜಿಲ್ಲೆ ಪಾವಗಡದಲ್ಲಿ ನಡೆದಿರುವಂತಹ ಘಟನೆ ಇದು. ಬಿಜೆಪಿ ಒಬಿಸಿ ಮುಖಂಡ ಮುರಳಿ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ನಿವೇಶನದ ಖಾತೆ ಬದಲಾವಣೆಗೆ ಲಂಚ ಕೇಳಿದ್ದಾರೆ. ಸೊ ಹಾಗಾಗಿ ಈ ಲಂಚ ಕೇಳಿದಂತಹ ಅಧಿಕಾರಿಯ ವಿರುದ್ಧ ಇದೀಗ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ವೆಂಕಟಾಪುರ ಗ್ರಾಮ ಪಂಚಾಯತಿ ಕಾರ್ಯದರ್ಶಿ ಹೇಮಂತ್ ಅಗತ್ಯ ದಾಖಲೆ ನೀಡಿದ್ರೂ ಖಾತೆ ಬದಲಾವಣೆಗೆ ಕಿರಿಕ್ ಮಾಡ್ತಾ ಇದ್ದಾರೆ. ಸರ್ಕಾರಿ ಶುಲ್ಕ ಪಾವತಿ ಮಾಡಿದ್ರೂ ಲಂಚಕ್ಕೆ ಬೇಡಿಕೆಯನ್ನ ಇಟ್ಟಿದ್ದಾರೆ. ಅಧಿಕಾರಿಗೆ ಲಂಚ ನೀಡಬೇಕು ಅಂತಂದ್ರೆ ಏನ್ ಮಾಡೋದಕ್ಕೆ ಸಾಧ್ಯ? ಇರೋದು ಇದೊಂದೇ. ಸಾಲ ಸೋಲ ಮಾಡಿ ಹಣವನ್ನ ಕಳ್ಕೊಂಡು ನಾವ್ಯಾಕೆ ಅವ್ರನ್ನ ಸಾಕಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ರೀತಿಯಾಗಿ ಭಿಕ್ಷಾಟನೆ ಮಾಡಿ ಹಣ ಕೊಡುವುದಕ್ಕೆ ಮುಂದಾಗ್ತಾ ಇದ್ದಾರೆ.
ತಗೊಂಡವ್ರೆ ಅಲ್ಲ, ಆ ಥರ ಆಗುತ್ತೆ
ಇನ್ಕ್ರಿಮೆಂಟ್ ಅದೇನು ಇದೇನು ಆಗಲ್ಲ ನಿಮ್ಮ PDOಗಳಿಗೆ, ಯಾಕಂದ್ರೆ ಅಷ್ಟೊಂದು ಬಹಳ ಇದಿದ್ದಾರೆ.
ಸರ್. ಎಲ್ಲ ನಾವು ಎಲ್ಲ ಪ್ರಶ್ನೆಗೂ ನಾನು ಉತ್ತರ ಕೊಡ್ತೀನಿ. ಇನ್ಕ್ರಿಮೆಂಟ್ ಕಟ್ಟಾದ್ರೂ ಏನೂ ಆಗಲ್ಲ, ಸಸ್ಪೆನ್ಷನ್ ಆದ್ರೂ ಏನೂ ಆಗಲ್ಲ ಅಂದ್ರೆ ಅದು ಅವ್ರ ಹಣೆ ಬರ, ನಾವೇನು ಮಾಡೋಕ್ಕಾಗತ್ತೆ?
ಇರ್ಲಿ ಸರ್, ಅದಕ್ಕೆ ನಾವು ಇವಾಗ ಏನಾಗುತ್ತೆ ಅದು ನಿಯಮಾನುಸಾರ ನಾವು ನಿಮ್ಗೆ ಅದನ್ನೇ ಲೆಟರ್ ಮಾಡಿ ಕೊಡ್ತೀವಿ, ಇದು ಮಾಡ್ತೀವಿ.
ನೀವು ತಗೊಳ್ಳಿ, ತಗೊಂಬಿಟ್ಟು ಲೆಟ್ರ್ ಮಾಡಿ ನೇರವಾಗಿ ಆಯೋಗಕ್ಕೂ CEOಗೂ ಲೆಟ್ರ್ ಮಾಡಿ.
ಮಾಡಿ.
ಬೇಕಂತಾನೆ ಇವರು ಮಾಹಿತಿಯನ್ನು ಕೊಡ್ತಾ ಇಲ್ಲ, ದುರುದ್ದೇಶಪೂರ್ವಕವಾಗಿ ಕೊಡದೇ ಇರೋದ್ರಿಂದ ಆಲ್ರೆಡಿ ಆಗ್ತಿದೆ.
ಹೌದು,
ಆಕ್ಟ್ ಪ್ರಕಾರ ಏನು ಆದೇಶ ಮಾಡ್ತಾರೆ, CEO ಆದೇಶ 30, 40 ಅನ್ನೋದಕ್ಕೆ ಏನಾದ್ರು ದಾಖಲೆ ಇದೆ ಕೊಡಿ ನೋಡು.
ಐತೆ, ಈಗ ತಗ ಇದೆ.
ಅಲ್ಲ, 30 40 ದಾಖಲೆ ಇದೆಯಾ?
ಹೌದು, ದಾಖಲೆ ಐತೆ.
30 40 ದಾಖಲೆ ಇದೆ.
ಹಾ,
30 40ಕ್ಕೆ ಈ ಖಾತಾ ಮಾಡ್ಕೊಟ್ಟಿದ್ದಾರೆ.
ಮನೆ ಇದೆ ಅಂತ.
30 40 ಈ ಖಾತಾ ಮಾಡ್ಕೊಟ್ಟವ್ರೆ, ಪೂರ್ತಿ ನಿರ್ಮಾಣ ಮಾಡವ್ರೆ ಅಂತ 30 40ಲ್ಲಿ
ಮನೆ 30 40ರಲ್ಲೇ ಮನೆ ಕಟ್ಟಿದ್ರೆ ಅಂತ ಈ ಖಾತಾ ಮಾಡ್ಕೊಟ್ಟಿದ್ದಾರೆ. ತಪ್ಪು ಹೇಳ್ದಂಗೆ
ಅದನ್ನೇ ಹೇಳಿದ್ದು, ದಾಖಲೆಗಳೇನಾದ್ರು ಕೊಟ್ಟರೆ ನೋಡ್ಬೋದು ತಾನೆ
ಐತೆ ಸರ್, ಐತೆ.
ಅಲ್ಲ ಸರ್, 30 40ರಲ್ಲಿ ಮನೆ ಇಲ್ದಲ್ಲಿದ್ರೆ ಮನೆ ಕಟ್ಟಿದಾರೆ ಅಂತ ಹೆಂಗ್ ಮಾಡ್ಕೊಟ್ಟಿರಿ ಅಂತ
ನೀವು. ಅದೇ ನೀವು ವೆರಿಫೈ, ನನಗೆ ಗೊತ್ತಾಗದ ಹೆಂಗೆ 30, 40ರಲ್ಲಿ ಇದೆ ಅಂತ ನನಗೆ ಗೊತ್ತಾಗಲ್ಲ.
ಬರ್ರಿ ಸರ್, ಸರ್ ಸ್ಥಳ
ಇದೆ ಸರ್, ಕೊಡ್ತಾರೆ, ಅದನ್ನ ಕೊಡ್ತಾರೆ.
ಕೊಡಿ.
ಅಲ್ಲ ಸರ್, ನಾನು ಕೇಳ್ತಾ ಇರ್ತಕ್ಕಂಥದ್ದು ಏನು ಅಂತಂದ್ರೆ, ಇಲ್ಲಿ ಒಂದ್ ನಿಮಿಷ ಮುರಳಿ, ಒಂದ್ ನಿಮಿಷ.
ಪರಿಶೀಲನೆ ಮಾಡಿ, ಸ್ಥಳ ಪರಿಶೀಲನೆ ಮಾಡಿ ತೋರಿಸ್ತೀನಿ ಬರ್ರಿ. ಹಾ.
ಈಗ ನಿಮ್ಗೆ ಗೊತ್ತಿದೆಯೋ, ನಿಮ್ ಮಾಹಿತಿ ಇದೆಯೋ ಇಲ್ವೋ?